ಕಿಷ್ಕಿಂದೆಯಂತಿರುವ ಮಡಿಕೇರಿ ನಗರದಲ್ಲಿ ಸಂಚಾರಿ ವ್ಯವಸ್ಥೆ ಹದಗೆಟ್ಟಿದ್ದು, ದಸರಾ ಉತ್ಸವದ ನಂತರ ವಾಹನ ನಿಲುಗಡೆಗೆ ಸುಸಜ್ಜಿತ ವ್ಯವಸ್ಥೆ ರೂಪಿಸಲಾಗುವುದು ಎಂದು ಎಸ್ಪಿ ಕೆ ರಾಮರಾಜನ್ ಹೇಳಿದ್ದಾರೆ. ಕೊಡಗು ಪ್ರೆಸ್ ಕ್ಲಬ್ ವತಿಯಿಂದ ನಡೆದ ಮಾಧ್ಯಮ ಸಂವಾದದಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಟ್ರಾಫಿಕ್ ಸುಧಾರಣೆ ಬಗ್ಗೆ ನಾಗರಿಕರ ಸಭೆ ಕರೆಯಲಾಗಿದ್ದರೂ ಮಳೆ ಹೆಚ್ಚಿದ್ದ ಕಾರಣ ಅನುಷ್ಠಾನ ಸಾಧ್ಯವಾಗಿಲ್ಲ ಎಂದರು. ಹೊರ ರಾಜ್ಯದ ಕಾರ್ಮಿಕರಿಗೆ ಸಂಬಂಧಿಸಿದಂತೆ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ದೇಶದ ಯಾವುದೇ ಭಾಗದಲ್ಲಿ ಸಂಚರಿಸುವ ಹಕ್ಕು ಎಲ್ಲರಿಗೂ ಇದ್ದು, ಅಸ್ಸಾಂ ಮತ್ತಿತರ ರಾಜ್ಯಗಳಿಂದ ಕೌಶಲ್ಯವಿರುವ ಕಾರ್ಮಿಕರು ಕರ್ನಾಟಕಕ್ಕೆ ವಲಸೆ ಬರುತ್ತಾರೆ. ಆದರೆ ಹೊರಗಿನವರು ಹೆಚ್ಚಾದರೆ ಸ್ಥಳೀಯ ಸಂಸ್ಕೃತಿಗೆ ಧಕ್ಕೆಯಾಗುವ ಆತಂಕ ಇದ್ದೇ ಇದೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಎಲ್ಲರ ಮೇಲೂ ಕಣ್ಣಿಟ್ಟಿದೆ ಎಂದರು. ಹೊರಗಿನಿಂದ ಬಂದ ಕಾರ್ಮಿಕರ ಮಾಹಿತಿ ಇಟ್ಟುಕೊಳ್ಳಲು ಮಾಲೀಕರಿಗೆ ಸೂಚಿಸಲಾಗಿದೆ. ಆದರೆ ಪದೇ ಪದೇ ಅಂತವರನ್ನು ತಪಾಸಣೆ ಮಾಡುವುದು ತಪ್ಪಾಗುತ್ತದೆ. ಬಾಂಗ್ಲಾದಿಂದ ಬಂದವರ ಮಾಹಿತಿ ಸಿಕ್ಕರೆ ನಿರ್ದಾಕ್ಷಿಣ್ಯವಾಗಿ ತನಿಖೆ ನಡೆಸಿ ಅವರನ್ನು ಕಳುಹಿಸಿಕೊಡಲಾಗುವುದು ಎಂದ ಎಸ್ಪಿ, ಆದರೆ ಹೊರ ರಾಜ್ಯದವರಿಂದಲೇ ಅಪರಾಧ ಪ್ರಕರಣಗಳು ಹೆಚ್ಚುತ್ತಿವೆ ಎಂಬುದು ಸರಿಯಲ್ಲ ಎಂದರು.
ಸೊ ಒಂದು ಬ್ಯಾಲೆನ್ಸ್, ಅಲ್ಲಿ ಬಂದಿರುವ ಕಾರ್ಮಿಕರು, ಜೆನ್ಯೂನ್ ಇರುವ ಕಾರ್ಮಿಕರಿಗೂ ತೊಂದರೆ ಇರಬಾರ್ದು. ಈಗ ನಾವು ಫಾರ್ ಎಕ್ಸಾಂಪಲ್ ಒಂದು ಒಂದು ಜಸ್ಟ್ ಇಮ್ಯಾಜಿನ್, ನೀವು ಇಲ್ಲಿಂದ ಬೇರೆ ರಾಜ್ಯಕ್ಕೆ ಕೆಲಸಕ್ಕೆ ಹೋಗಿರ್ತೀರಿ, ತಿಂಗಳಿಗೆ ಒಂದ್ಸಾರಿ ನಿಮ್ಮ ಮನೆಗೆ ಬಂದು ಏನೋ ಒಂದು ಚೆಕ್ ಮಾಡ್ತಾ ಇರ್ತಾರೆ, ಎಲ್ಲ ಸ್ಟೇಷನ್ ಕರೀತಾ ಇದ್ದಾರೆ ಅಂದ್ರೆ how you will feel? ನೀವು ಜೆನ್ಯೂನ್ ಇರ್ತೀರಿ, ಕೆಲಸಕ್ಕಂದ್ರೇನೆ ಹೋಗಿರ್ತೀರಿ, ನಿಮ್ಮನ್ನು ಏನೋ ಒಂದು ಕ್ರಿಮಿನಲ್ ತರ ನಾವು ಯಾರೋ ಒಬ್ಬರು ಒಂದು ಪೊಲೀಸರಲ್ಲಿ ಯಾರೋ ಒಂದು ಟ್ರೀಟ್ ಮಾಡ್ತಾರೆ ಅಂದ್ರೆ how you will feel? So ಇವರು ನಮ್ಮ ದೇಶದವರೇ. ಸೋ ಮೆನಿ ಎಕ್ಸಾಂಪಲ್ಸ್. ಈಗ ಅರುಣಾಚಲ್ ಪ್ರದೇಶ ಅವರಾಗಲಿ, ಸಿಕ್ಕಿಂ ಅವರಾಗಲಿ, ನಾರ್ತ್ ಈಸ್ಟ್ ಅಲ್ಲಿ ಇರೋರು ಬಹಳಷ್ಟು ಜನ ರೇಸ್ ಬೇರೆ ರೇಸ್ ಇರ್ತದೆ. ಸೊ ನಮ್ಮವರು ಕೆಲವೊಬ್ಬರು ಇನ್ಸಲ್ಟ್ ಮಾಡ್ತಾರೆ, ನೇಪಾಳೀಸ್ ಅಂದ್ರೆ ಇನ್ಸಲ್ಟ್ ಮಾಡ್ತಾರೆ, ಚೈನೀಸ್ ಅಂದ್ರೆ ಇನ್ಸಲ್ಟ್ ಮಾಡ್ತಾರೆ. ಸೊ ಅವ್ರು ಹೆಂಗೆ ನಾವು they should feel it is my nation ಅಂತ ಫೀಲ್ ಮಾಡಬೇಕು. ನಾವು ಇಲ್ಲಿಂದ ನಾವು ಟೂರ್ಗೆ ನಾವು ಸಿಕ್ಕಿಂಗೂ ಅರುಣಾಚಲ್ ಪ್ರದೇಶಕ್ಕೂ ನಾವು ಹೋಗಿ ಬರ್ತಾ ಇದೀವಿ, ಅವ್ರಿಗೆ ಕೆಲಸ ಇಲ್ಲ ಅಂದ್ರೆ ನಮ್ಮ ಕಡೆ ಬರ್ತಾರೆ, ಅವರು ಕೂಡ ಭಾರತೀಯರೇ. But even in Delhi, places like Delhi also this kind of harassment happens. ಬಹಳಷ್ಟು ನ್ಯೂಸ್ ಅಲ್ಲಿ ನೀವು ನೋಡಿರಬಹುದು. We should not treat them like a criminals. Yes, we need a record that we have to keep it. Compromise ಇಲ್ಲದೆ ನಾವು ರೆಕಾರ್ಡ್ ಕಲೆಕ್ಟ್ ಮಾಡಬೇಕು, but they should not be treated like a criminals. ಅದೇ ಉದ್ದೇಶ. ಸೆಕೆಂಡ್, ಇಲ್ಲಿರುವವರೆಗೂ the thin line harassment ಆಗಿಬಿಡ್ತದೆ. There will be misuse and harassment. Balance ಮಾಡ್ಕೊಂಡು ಹೋಗ್ತಾ ಇದೀವಿ. ಬಟ್ ಆಲ್ಮೋಸ್ಟ್ ಎಲ್ಲಾ ಕೇಸಲ್ಲಿ ಕೂಡ ಇತ್ತೀಚೆಗೆ ಆಗಿರುವ ಹೊರಗಡೆಯಿಂದ ಬಂದಿರೋರು ಯಾರು ತಪ್ಪಿಸ್ಕೊಂಡು ಹೋಗಿದ್ದಾರೆ ಅಂದ್ರೆ ಯಾರು ಇಲ್ಲ. ಈವನ್ ಅಸ್ಸಾಮಲ್ಲಿ ಹೋಗಿ ನಮ್ಮ ಅಡ್ರೆಸ್ ಇಟ್ಕೊಂಡು ಅಸ್ಸಾಮಲ್ಲಿ ಹೋಗಿ ಕರ್ಕೊಂಡು ಬಂದಿದ್ದೀವಿ. ಸೊ ಸೋಮವಾರಪೇಟೆಯಲ್ಲಿ ಒಂದು ಕೇಸಲ್ಲಿ ಪೋಕ್ಸೋ ಕೇಸ್ ಆಗಿದೆ, ಅಸ್ಸಾಮಕ್ಕೆ ಹೋಗಿ ಅಲ್ಲಿ ಹೋಗಿ ಕರ್ಕೊಂಡು ಬಂದಿದ್ದೀವಿ. ಸೊ ನಮಗೆ ಬೇಸಿಕ್ ಇನ್ಫಾರ್ಮೇಶನ್ ಇದ್ದಂದ್ರೆ ಸಾಕಾಗುತ್ತೆ. So we don't want harass anyone, but will not allow the criminals to be here. ಇಲ್ಲಿ ಬಂದು ಕ್ರೈಮ್ ಮಾಡೋದಕ್ಕೆ ಅವಕಾಶ ಕೊಡಲ್ಲ, ಮಾಡ್ತಾರೆ ಅಂದ್ರೆ ಬಿಡೋದಿಲ್ಲ.
ಗಾಂಜಾ ಮತ್ತಿತರ ಮಾದಕ ದ್ರವ್ಯ ಬಳಕೆ ಬಗ್ಗೆ ಇಲಾಖೆ ನಿಯತ್ತಾಗಿ ಕಾರ್ಯಾಚರಣೆ ನಡೆಸುತ್ತಿದೆ. ಇದು ಒಂದು ದಿನದ ಕೆಲಸವಲ್ಲ. ಆರೋಪಿತರು ಜೈಲಿಗೆ ಹೋಗಿ ಬಂದರೆ ಕೃತ್ಯದ ಬಗ್ಗೆ ಭಯ ಹೆಚ್ಚುತ್ತದೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಗಾಂಜಾ ಪ್ರಕರಣಗಳ ಬಗ್ಗೆ ನಿಯಮಿತ ಪರಿಶೀಲನೆ ನಡೆಸುತ್ತಿದೆ ಎಂದರು. ಶಾಲಾ ಕಾಲೇಜುಗಳಲ್ಲೂ ಮಾದಕ ದ್ರವ್ಯದ ವಿರುದ್ಧ ಜಾಗೃತಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗುತ್ತಿದೆ ಎಂದು ಎಸ್ಪಿ ಕೆ ರಾಮರಾಜನ್ ಹೇಳಿದರು.
ಒಂದು ದಿವಸ ಕೆಲಸ ಇಲ್ಲ. ಒಂದು ನಮಗೆ ಯಾವಾಗ ಶಿಕ್ಷೆ ಇದಕ್ಕೆ ಸಿಗ್ತದೋ ಅವಾಗ ಭಯ ಜಾಸ್ತಿ ಆಗ್ತದೆ. ಒಂದು ಊರಲ್ಲಿ ಒಂದು ಎರಡು ಜನ ಜೈಲಿಗೆ ಹೋಗಿ ಹತ್ತು ವರ್ಷ ಜೈಲಿನಿಂದ ಬರುವಾಗ ಭಯ ಜಾಸ್ತಿ ಬರ್ತದೆ. ಈ ಕಾನೂನನ್ನು ಸ್ಟ್ರಿಕ್ಟ್ ಆಗಿ ನಾವು ಎನ್ಫೋರ್ಸ್ ಮಾಡಬೇಕು. It should be taken as a priority. ಇವತ್ತಿಲ್ಲ, ಐವತ್ತು ವರ್ಷ ನೂರು ವರ್ಷ ಹಿಂದೆ ಹಿಂದೆ ಮಾದಕ ವಸ್ತು ಒಂದಿಲ್ಲ ಅಂದ್ರೆ ಇನ್ನೊಂದು. ಸೊ ಆ ಕಾಲದಲ್ಲಿ ಸರಾಯ ಇರ್ತದೆ. ಸೊ ಸೋಮಾಸುರ ಅಂದ್ರೆ ಎರಡು ಸಾವಿರ ಮೂರು ಸಾವಿರ ವರ್ಷ ಹಿಂದೆನೆ ಅವಾಗಲಿಂದ ಇವಾಗ ಬರ ಕಂಟಿನ್ಯೂ ಆಗ್ತಾ ಇದೆ. ಒಂದು ರೀತಿಯಲ್ಲೇ ಅಲ್ಲ ಒಂದು ರೀತಿಯಲ್ಲಿ ಯಾವುದೋ ಮಾದಕ ವಸ್ತುಗಳು ಉಪಯೋಗ ಆಗ್ತಾನೆ ಬರ್ತದೆ. ಅದು ಕಂಟ್ರೋಲ್ ಅಲ್ಲಿ ಸೊಸೈಟಿಯನ್ನು ನೋ ಸೊಸೈಟಿ ಲೈಕ್ಸ್, ಬಟ್ ಅದರಲ್ಲಿ ಸೆಕ್ಷನ್ ಆಫ್ ಸೊಸೈಟಿ ಡಿಫ್ರೆನ್ಸ್ ಇರ್ತದೆ. ಯಾವುದೋ ಒಂದು ಅವಕಾಶ ಕೊಡಬೇಕು. It is a personal choice ಅಂದ್ರೆ ಅವಕಾಶ ಕೊಡಬೇಕಂದ್ರೆ ಇರ್ತದೆ. ಕೆಲವೊಂದು ದೇಶಗಳಲ್ಲಿ ನೋಡಿರಬಹುದು, ಈವನ್ ಗಾಂಜಾ ಗಿಡಗಳು ಬೆಳೆಯುವುದು ಇಲ್ಲ ಸೇರುವುದು it is legal in many countries. So ಇದು ಸೊಸೈಟಿ ಒಂದೊಂದು ಸೊಸೈಟಿ ಅವಾಗ ಅವಾಗ ಡಿಸೈಡ್ ಮಾಡಿರೋದು. ನಮ್ಮ ಸೊಸೈಟಿಯಲ್ಲಿ ನಾವು ಏನು ಡಿಸೈಡ್ ಮಾಡಿದ್ವಿ, ಇಂಥಗ ಮಾದಕ ವಸ್ತುಗಳು ಉಪಯೋಗ ಮಾಡೋದು ತಪ್ಪಂದ್ರೆ ಡಿಸೈಡ್ ಮಾಡಿದ್ವಿ. ಅದಕ್ಕೆ we are working on it, we will control it. ಇದು ಮುಕ್ತಾಯ ಕಂಪ್ಲೀಟ್ ಆಗಿ ಯಾವುದೂ ಸೇರಲ್ಲ, ಹಂಗೆ ಒಂದು ಸಮುದಾಯದಲ್ಲಿ ಯಾವುದೇ ಕ್ರೈಮ್ ಆಗಲ್ಲ, ಇಲ್ಲ ಯಾವುದೇ ಮುಕ್ತಾಯ ಆಗುತ್ತಂದ್ರೆ ಹೇಳೋದಕ್ಕಿಲ್ಲ. But we can keep it under control. ಯಾರೋ ಎಲ್ಲಿಯೋ ಒಬ್ಬನು ಸೇರ್ತಾನಂದ್ರೆ it is not an issue. But ಅದು ರ್ಯಾಂಪಂಟ್ ಆಗಿ ಸಿಗುತ್ತಂದ್ರೆ it's a serious issue. So ಯಾವಾಗಲೂ ಯಾವ organisations and agencies and societies intention ಏನಿರ್ತಂದ್ರೆ ಇದು ಕಂಪ್ಲೀಟ್ ಆಗಿ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬೇಕಾಗುತ್ತೆ. It should not go out of control. ಯಾರೋ ಒಬ್ಬನ ಎಲ್ಲಿಯೋ ಒಂದು ಮನೆ ಒಳಗಡೆ ಯಾರಿಗೂ ಗೊತ್ತಿಲ್ಲದೆ ಒಂದು ಗಿಡ ಬೆಳೆದು ಅವನ್ನ ಸೇರ್ಕೊಂಡಿದ್ದಾನಂದ್ರೆ it is not an issue.
It is not issue.
It is ಇಲ್ಲ, ಇಶ್ಯೂ ಅಂದ್ರೆ ಇಲ್ಲ, ಇದು ಸಮುದಾಯದನ್ನು ಅಫೆಕ್ಟ್ ಮಾಡಲ್ಲ ಅಂದ್ರೆ ಹೇಳ್ತಾ ಇದ್ದೀನಿ. ಸಮುದಾಯದನ್ನು ಅಫೆಕ್ಟ್ ಮಾಡಲ್ಲ. ಯಾರಿಗೂ ಗೊತ್ತಿಲ್ಲ ಗೊತ್ತಿಲ್ಲದೆ ಒಬ್ಬನು ಮಾಡ್ತಾನಂದ್ರೆ ನಾವು ನೀವು ಏನ್ ಮಾಡೋಕ್ಕಾಗಲ್ಲ. But when it affects business ಆಗಿ ಮಾಡೋದು, ಇದರಿಂದ ಕ್ರೈಮ್ ಆಗುವ ಸಂದರ್ಭಗಳಲ್ಲಿ ನಮಗೆ ತೊಂದರೆ ಜಾಸ್ತಿ ಆಗ್ತದೆ. ಅವಾಗ ಎಂಟೈರ್ ಸೊಸೈಟಿ ಏನಾಗ್ತದೆ, it will fight against narcotic drugs. So ಇದೇ ರೀತಿಯಲ್ಲಿ ನಾವು ಕಂಟ್ರೋಲಲ್ಲಿ ಇಟ್ಕೊಂಡಿರ್ತೀವಿ, ನೀವು ಮಾಹಿತಿ ಕೊಡ್ತಾನೆ ಇರ್ತೀರಿ. So we should keep it under control. ಯಾವಾಗಲೂ ಅಟೆಂಪ್ಟ್ ಮಾಡೋರು ಮಾಡ್ತಾನೆ ಇರ್ತಾರೆ. ಕ್ರಿಮಿನಲ್ಸ್ ಯಾವಾಗಲೂ ಸೊಸೈಟಿಯಲ್ಲಿ ಇರ್ತಾರೆ. ಯಾವ ಸೊಸೈಟಿಯಲ್ಲಿ ಕ್ರಿಮಿನಲ್ ಇಲ್ಲ ಅಂದ್ರೆ ಯಾವ ಸೊಸೈಟಿಯಲ್ಲಿ ಇರಲ್ಲ. ಎಷ್ಟು ನಾವು ಒಳ್ಳೆಯ ಡೆಮಾಕ್ರಸಿಯಾಗಿ ಬಂದಿದೀವಿ ಅಂದ್ರೂ criminals will be there. Our emotions, short temperness, it will be there.
ಕೊಡಗಿನಲ್ಲಿ ತಮ್ಮ ಅನುಭವದ ಬಗ್ಗೆ ಅಭಿಪ್ರಾಯ ಹಂಚಿಕೊಂಡ ಎಸ್ಪಿ, ಇತರೆ ಜಿಲ್ಲೆಗಳಿಗಿಂತ ಕೊಡಗಿನವರು ಸ್ವಾಭಿಮಾನಿಗಳು ಎಂಬುದನ್ನು ಕಂಡುಕೊಂಡಿದ್ದೇನೆ ಎಂದರು. ಕೊಡಗಿನವರು ಪ್ರಭಾವ ಬಳಸಿ ಕೆಲಸ ಮಾಡಿಕೊಳ್ಳುವ ಜಾಯಮಾನದವರಲ್ಲ. ಮಾಧ್ಯಮಗಳು ಮತ್ತು ವಕೀಲರು ಕೂಡ ಅನಗತ್ಯ ಕೆಲಸಗಳಿಗೆ ತಮ್ಮ ಬಳಿ ಬರುವುದಿಲ್ಲ. ರಾಜಕೀಯ ಪಕ್ಷಗಳು ಕೂಡ ಘನತೆಯಿಂದ ನಡೆದುಕೊಳ್ಳುತ್ತಿವೆ ಎಂದು ಎಸ್ಪಿ ಕೆ ರಾಮರಾಜನ್ ಹೇಳಿದರು.
ಕೊಡಗು ಬಿಟ್ಟು ಹೋಗಿ ಆದ್ಮೇಲೆ ನಮಗೆ ಯಾವಾಗ್ಲೂ ಕೊಡಗು ನೆನಪು ಬರ್ತದೆ. ನಾವು ಕಂಪೇರ್ ಮಾಡಿ ಇದು ಕೊಡಗು ತರ ಇಲ್ಲ ಅಂದ್ರೆ ಯಾವಾಗ್ಲೂ ನಾವು ಇರ್ತೀವಿ. ಸೊ ನನಗಿಂತ ನನ್ನ ವೈಫ್ ಜಾಸ್ತಿ ಹೇಳ್ತಾ ಇರ್ತಾರೆ. So really it's for every officer first district ಯಾರು ಅದು ಯಾವ ಡಿಸ್ಟ್ರಿಕ್ಟ್ ಇದೆ ಅಂದ್ರೆ ಮರೆದು ಹೋಗಲ್ಲ. ಸೊ ಕೊಡಗಲ್ಲಿ ನನಗೆ ಯಾವುದೋ ಒಂದು ನೆಗೆಟಿವ್ ಎಕ್ಸ್ಪೀರಿಯನ್ಸ್ ಯಾವುದೂ ಇರಲ್ಲ. See, people value our work ಮತ್ತು ನಮಗೆ ಬಹಳಷ್ಟು ಬೆಲೆ ಕೊಡ್ತೀರಿ. ಸಿ, ನಾವು ಕೆಲಸ ಮಾಡುವಾಗ ಬೆಲೆ ಕೊಡೋದು ಒಂದು, ಇನ್ನೊಂದು ಮುಖಸ್ತುತಿ ಅಂದ್ರೆ ಹೇಳ್ತೀವಿ. ಸೊ ಎಸ್ ಪಿ ಕಡೆ ಹೋಗಿ ಒಂದು ಚೆನ್ನಾಗಿ ಮಾತಾಡ್ತೀವಿ ಅಂದ್ರೆ ಕೆಲಸ ಆಗುತ್ತೆ ಅಂದ್ರೆ ಬೇರೆ ಬೇರೆ ಡಿಸ್ಟ್ರಿಕ್ಟ್ ಅಲ್ಲಿ ಬಹಳಷ್ಟು ಇರ್ತದೆ. ಸೊ ಇಲ್ಲಿ ಯಾರು ಅಂತದಲ್ಲ, ಇಲ್ಲಿ ತುಂಬಾ ಕಮ್ಮಿ. ನನ್ನ ಕಡೆ ಬಂದು ಸುಮ್ಮನೆ ಮಾತಾಡಿಬಿಟ್ಟು ಕೆಲಸ ತಗೊಳ್ಳಂದ್ರೆ ಬರೋದು it's very very less in number. ಬೇರೆ ಡಿಸ್ಟ್ರಿಕ್ಟ್ ಅಲ್ಲಿ ಏನ್ ಮಾಡ್ತಾರೆ, ನಾವು ಹೋಗಿ ತಕ್ಷಣನೇ ಒಂದು ಹಾರ ಹಾಕೊಂಡು ಒಂದು ಗಿಫ್ಟ್ ಏನೋ ಒಂದು ತಗೊಂಡ್ ಬಂದ್ಬಿಟ್ಟು ಒಂದು ದೊಡ್ಡದಾಗಿ ಒಂದು ಮಾಡಿಬಿಟ್ಟು ಒಂದು ಒಳ್ಳೆ ಫೋಟೋ ತಗೊಂಡು ಹೋಗ್ತಾರೆ. ಇಲ್ಲಿ it's totally different. ಒಂದು ಫೋಟೋ ತೆಗಿಬೇಕಂದ್ರೆ ಒಂದು ಪರ್ಮಿಷನ್ ಹೇಳ್ತಾರೆ. ನಾ ಅಲ್ಲಿ ಅಲ್ಲಿ ಇಲ್ಲ ಬೇರೆ ಡಿಸ್ಟ್ರಿಕ್ಟ್ ಅಲ್ಲಿ ಬರ್ತಾರೆ, ಗಿಫ್ಟ್ ತಗೊಂಡ್ಬಿಟ್ಟು ಫೋಟೋ ಫೋಟೋ ಅಂದ್ರೆ ಹೇಳ್ತಾರೆ. ಸೊ ಇಲ್ಲಿ ಭಾರಿ ಜೆಂಟಲ್ ಮ್ಯಾನ್. ಆಕ್ಚುಲಿ ಜನ it is like advanced society. ಹೆಂಗೆ ಅಂದ್ರೆ ಸರ್ ಒಂದು ಫೋಟೋ ತಗೊಲ್ಲ, if you permit I take a photo, ಇಲ್ಲಾಂದ್ರೆ ಬೇಡ ಸರ್ ಅಂದ್ರೆ ಹೇಳ್ತಾರೆ. ಮತ್ತು ಸುಮ್ಮನೆ ಬಂದ್ಬಿಟ್ಟು ಏನೋ ನಾನು ನಾನು ಖುಷಿ ಪಡಬೇಕಂದ್ರೆ ಮಾತಾಡೋರು very rarely we see. So ಕೆಲವೊಬ್ಬರು ಬರ್ತಾರೆ, ಅವ್ರಿಗೆ ಯಾವುದು ಕೆಲಸ ಏನೂ ಇರಲ್ಲ, ಸುಮ್ಮನೆ ಬಂದ್ಬಿಟ್ಟು ಸರ್ ಚೆನ್ನಾಗಿ ಮಾಡಿದಿರಿ ಸರ್, ಆ ಗಾಂಜಾ ಎಲ್ಲ ಹಿಡಿಬೇಕು ಸರ್, ಒಳ್ಳೆ ಕೆಲಸ ಮಾಡಿದ್ರು ಅಷ್ಟೇ. ಅದಾದ್ಮೇಲೆ ಅವ್ರು ನಾನು ಮುಖನೂ ನೋಡಿರಲ್ಲ, ಮಾತಾಡಿರಲ್ಲ, ಅವ್ರು ನನ್ನ ಕಡೆ ಫೇವರ್ಗೂ ಬಂದಿಲ್ಲ. I have seen so many such people. So ನಿಜ ವರ್ಕನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ಯಾವುದೇ ಒಂದು ನನ್ನ ಖುಷಿ ಪಡ್ಬೇಕಂದ್ರೆ ಮಾತಾಡೋದು ಕಮ್ಮಿ. ಸೊ ಸೆಕೆಂಡ್, ಇಲ್ಲಿ ಆಫೀಸರ್ಸ್ ಮತ್ತು ಸಿಬ್ಬಂದಿ ಇದ್ದಾರೆ. ಬೇರೆ ಕಡೆ even officers and criminal officers ಮತ್ತು ಸ್ಟಾಫ್ ಕ್ರಿಮಿನಲ್ ತರ ಬಿಹೇವ್ ಮಾಡ್ತಾರೆ. ಒಂದು ಒನ್ ಆರ್ ಟೂ ಪರ್ಸೆಂಟೇಜ್ ಅವರು ಮಾಡುವುದರಿಂದ ಎಂಟೈರ್ ಇಲಾಖೆಗೆ ಕೆಟ್ಟ ಹೆಸರು ಬರ್ತದೆ. ಆ, ಕೆಲವೊಂದು ಡಿಸ್ಟ್ರಿಕ್ಟ್ ಹೆಸರು ಹೇಳಬಾರದು, but they are deep rooted, ತುಂಬಾ ವರ್ಸ್ಟ್ ಇರ್ತಾರೆ. ಕೆಲವೊಂದು ಕೆಲವೊಂದು ಒನ್ ಆರ್ ಟೂ ಪರ್ಸೆಂಟೇಜ್ ಅವರು ಒಂದು one or two percentage entire ಇಲಾಖೆ ಹೆಸರು ಹಾಳು ಮಾಡೋದಕ್ಕೂ ಸಾಕಾಗ್ತದೆ. ಇಲ್ಲಿ ಕೊಡಗಲ್ಲಿ ಇತ್ತೀಚೆಗೆಲ್ಲ ಹಳೆ ಕಾಲದಿಂದ they are telling army culture ಇದೆ. ಇಲ್ಲಿ ಕೆಲಸ ಮಾಡೋರು ಖುಷಿಯಿಂದ ಕೆಲಸ ಮಾಡ್ತಾರೆ. I have so many examples. ನಮ್ಮ ಸ್ಟಾಫ್ ನೋಡುವಾಗ ಅವ್ರಿಗೆ ಪ್ರಾಪರ್ಟಿ ಇದೆ, ಆಸ್ತಿ ಇದೆ, ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗ್ತಾರೆ. ಇಲ್ಲಿ ಬಂದ್ಬಿಟ್ಟು ಅವ್ರಿಗೆ they don't expect money, ಖುಷಿಯಾಗಿ ಬರಬೇಕು, ಯೂನಿಫಾರ್ಮ್ ಹಾಕೊಂಡು ಗೌರವವಾಗಿ ಕೆಲಸ ಮಾಡ್ತಾರೆ. ಸರ್ ನಾನು ಎಲ್ಲ ವಿಂಗಲ್ಲೇ ಕೆಲಸ ಮಾಡ್ಬೇಕು ಸರ್, ನನಗಿದು ಆಸೆ ಅಂದ್ರೆ ಹೇಳಿ ಹೋಗಿರೋ ಸ್ಟಾಫ್ ಇದ್ದಾರೆ. ಮತ್ತು ಒಂದು ಕೇಸ್ ಅಂದ್ರೆ ಕನ್ವಿಕ್ಷನ್ ಮಾಡ್ಬೇಕಂದ್ರೆ ಸ್ಟಾಫ್ ಲೆವೆಲ್ ಅಲ್ಲಿ, ಆಫೀಸರ್ ಲೆವೆಲ್ ಅಲ್ಲಿ ಇರೋದಿದೆ. ಸೊ ನಿಜವಾಗ್ಲೂ the professionalism of staff and officers is extremely good in Kodagu.